ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆ ಶ್ರೀ ಬಸವರಾಜ ಕೊರಳ್ಳಿ ಜಿಲ್ಲಾ ಅಧ್ಯಕ್ಷರು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಕಾರ್ಯಕ್ರಮವು ಅಂಧ ಬಾಲಕ ಬಾಲಕಿಯರ ವಿಕಲಚೇತನರ ಶಾಲೆಯಲ್ಲಿ ಅನ್ನಪ್ರಸಾದ ಮತ್ತು ಸಸಿ ನೆಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮ ಉದ್ದೇಶಿಸಿ ಮುತ್ತು ಕುರಿಮನಿ ಮಾತನಾಡಿದರು. ಹುಟ್ಟು ಹಬ್ಬದ ಆಚರಣೆ ಅದು ಆಡಂಬರದ ಆಚರಣೆ ಮಾಡೋದಕ್ಕಿಂತ ವಿಕಲಚೇತನ ಮಕ್ಕಳೊಡನೆ ಆಚರಣೆ ಮಾಡಿದರೆ, ಒಂದು ಮಕ್ಕಳಿಗೆ ಶೋಭೆ ತರ್ತಕ್ಕಂಥ ಕೆಲಸ ಮಾಡಿದರೆ ಅದು ಒಳ್ಳೆಯದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಸದಾಶಿವ ಕ್ಷತ್ರಿ, ಕಾನೂನು ಘಟಕ ತಾಲೂಕು ಉಪಾಧ್ಯಕ್ಷರು ದಯಾನಂದ ಪಾಟೀಲ್ ಹಾಗೂ ಮುತ್ತು ಕುರಿಮನಿ, ಬಸವರಾಜ್ ಮಾಲಗತ್ತಿ, ಶರಣು ದಿವಾಣಿಜಿ, ನಂದಕುಮಾರ್ ಹರಳಯ್ಯ, ಗಣಪತಿ ಫುಲಾರಿ, ಸಚಿನ್ ಮುಳುಜಿ, ಶಿವಶರಣ್ ವಠಾರ್, ಹುಚ್ಚಪ್ಪ ನಾದ್, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಚಿನ್, Bayalu TV news, Afzalpur.
ತಾಲೂಕಿನ ಜಯ ಕರ್ನಾಟಕ ಜನಪರ ವೇದಿಕೆ ಘಟಕದಿಂದ ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಕೊರಳ್ಳಿ ಸರ್ ಅವರ ಜನ್ಮದಿನದ ನಿಮಿತ್ತವಾಗಿ ಅವರು ಬರದ ಕಾರಣ ಬರದ ಆಗಲಿಲ್ಲ. ಆದ ಕಾರಣದಿಂದಾಗಿ ಅಫಜಲ್ಪುರ್ ಘಟಕ ವತಿಯಿಂದ ಇಂದು VKG ಅಂಧ ಮಕ್ಕಳ ಶಾಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಮಕ್ಕಳಿಗೆ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆದ ಕಾರಣ ಆ ಸ್ಥಾನದಲ್ಲಿ ಜಿಲ್ಲಾಧ್ಯಕ್ಷರು ಆಗಮಿಸಬೇಕಾಗಿತ್ತು. ಅವರು ಬರದ ಕಾರಣ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಸದಾಶಿವ ಛತ್ರಿ ಅವರು ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಾಲೂಕು ಘಟಕದ ಸರ್ವ ಸಂಘಟನಾ ಪದಾಧಿಕಾರಿಗಳಿಗೆ ಸ್ವಾಗತ ಕೋರ್ತಾ, ಹಾಗೂ ಇಂದು ಏನು ಜನ್ಮದಿನದ ಅಂಗವಾಗಿ ಕೇಕ್ ಕಟ್ ಮಾಡೋದು ದೊಡ್ಡದಾಗಿ ಆಡಂಬರವಾಗಿ ಮಾಡ್ಕೋದು ಬದಲು ಪ್ರಕೃತಿಗೆ ಏನಾದರೂ ಒಂದು ಕೊಡುಗೆ ಕೊಡುವ ಮುಖಾಂತರವಾಗಿ ಜನ್ಮದಿನವನ್ನು ಆಚರಿಸಿಕೋಬೇಕಂತ ಉದ್ದೇಶ ಇಟ್ಟುಕೊಂಡು ಗಿಡ ನೆಡುವುದರ ಮುಖಾಂತರ ಈ ಪ್ರಕೃತಿಗೆ ಏನಾದರೂ ಒಳ್ಳೆಯದು ಆಗಬೇಕಂತ ಹೇಳಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಇಲ್ಲಿಗೆ ನನ್ನ
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.